ಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರು ಆ ಸಂದರ್ಭದಲ್ಲಿ ಯಾಕೆ ದಾಳಿ ಆಗ್ತದೆ? ಈಗ ಯಾಕೆ?
ಅದೇ ಪ್ರಶ್ನೆ ನಂದು.
ಐವತ್ತು ವರ್ಷದಿಂದ ಯಾವುದೇ ರೀತಿ ಈ ತರ ದಾಳಿ ನಡೆದಿಲ್ಲ. ಅದು ಇವತ್ತೇ, ಅದು ಚುನಾವಣೆ ಸಂದರ್ಭದಲ್ಲಿ, ನಾವು ಚುನಾವಣೆ ಸ್ಪರ್ಧೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಮತ್ತೆ ಈ ದಾಳಿ ಇದು ಎಲ್ಲರಿಗೂ ಮೇಲ್ನೋಟಕ್ಕೆ ಅಷ್ಟೇ ಅಲ್ಲ, ಖಚಿತವಾಗಿ ಕಂಡು ಬರ್ತದೆ. ಇದು ರಾಜಕೀಯ ಪ್ರೇರಿತವಾದಂತಹ ಒಂದು ದಾಳಿ.
ಭಗವಂತ ಖೂಬಾ ಅವರೇ ಮಾಡಿಸ್ತಾರ ಅಂತ ಹೇಳ್ತಾರೆ ದೊಡ್ಡವರು ಯಾವ ಮೇಲೆ ಆರೋಪ.
ಹೌದು, ಮತ್ತು ಯಾರಿದ್ದಾರೆ ಕೇಂದ್ರ ಸಚಿವರು? ಯಾರಿದ್ದಾರೆ? ಯಾರಿವತ್ತು ಸೋಲಿನ ಭೀತಿಯಿಂದ, ಭಯದಿಂದ, ಹತಾಶ ಮನೋಭಾವನೆಯಿಂದ ಹೀಗಾಗಿ ನೇರವಾಗಿ ಏನೂ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಪರೋಕ್ಷವಾಗಿ ಏನಾದರೂ ಇವತ್ತು I T ಒತ್ತಡ ತರಬೇಕು ಅಂತ ಹೇಳಿ ಆ ಮನಸ್ಸಿನಲ್ಲಿ ಇಟ್ಕೊಂಡು ಈ ರೀತಿಯಲ್ಲಿ ಇವತ್ತು ಅಧಿಕಾರ ದುರ್ಬಳಕೆ ಮಾಡ್ತಾ ಇರತಕ್ಕಂಥದ್ದು ಇದು ಪ್ರಜಾಪ್ರಭುತ್ವಕ್ಕೆ ಮಾರಕ.